ನೀವು ಡೈರೆಕ್ಟರ್ ಆಗಿ ಮತ್ತೆ ಪ್ರೊಡ್ಯೂಸರ್ ಆಗಿ ಆಕ್ಟರ್ ಆಗಿ ಇದ್ದೀರಿ ಇಂಡಸ್ಟ್ರಿನಲ್ಲಿ. ನೀವು ಒಂದು ಕತೆ, ಒಬ್ಬ ಹೊಸ ನಿರ್ದೇಶಕ ಕತೆ ಒಂದು ಫೇಸ್ಬುಕ್ ಅಲ್ಲಿ ನೋಡಿದಾಗ ಆ ಕತೆ ಆಯ್ಕೆ ಮಾಡ್ ಮಾಡ್ಕೋಬೇಕಾದ್ರೆ ಜೊತೆಗೆ ಒಬ್ಬ ಹೀರೋನ, ಅಂದ್ರೆ ಮಾರ್ಕೆಟ್ ಹೇಗಿದೆ ಇವತ್ತಿನ, ಹಾಕಿದ ದುಡ್ಡು ವಾಪಸ್ ಬರುತ್ತೋ ಇಲ್ವೋ, ಆ ಮಾರ್ಕೆಟ್ ಲೆವೆಲ್ ನೋಡಿಕೊಂಡು ಹೀರೋ ಅಥವಾ ಡೈರೆಕ್ಟರ್ ಅಥವಾ ಹೀರೋಯಿನ್ ಆಯ್ಕೆ ಮಾಡ್ಕೋತೀರೋ ಅಥವಾ ಕತೆ ಮೇಲೆ ನಿಮ್ಗಿರೋ ಒಂದು ಕಾನ್ಫಿಡೆಂಟ್ ಏನಾದರೂ ಆಗಲಿ ಆಮೇಲೆ ಅನ್ನೋದು?
ಅಂದರೆ ನಾನು ಕಂಪ್ಲೀಟ್ಲಿ ಡೈರೆಕ್ಟ್ರಿಗೆ ಆ ಆಪ್ಷನ್ ಕೊಟ್ಬಿಡ್ತೀನಿ. ಆ್ಯಂಡ್ ಅವ್ರ it's his completely his call, because ಅದು ಕ್ರಿಯೇಟಿವ್ ಕಾಲ್ ಅದು. ಬಟ್ ಅದರ ನಂತರ ಓಕೆ ಸರಿ, ಇವಾಗ ಆ, ಈ ಹೀರೋಗೆ ಈ ಸ್ಕ್ರಿಪ್ಟ್ ಈ ಡೈರೆಕ್ಟರ್ ಮಾಡಿದಾಗ, ಈ ಸ್ಟಾರ್ ಕಾಸ್ಟ್ ಎಲ್ಲ ಇದ್ದಾಗ, ಆ, ಇದನ್ನ ಈ ಬಜೆಟ್ನ ನಾವು ರಿಕವರ್ ಮಾಡಕ್ ಮಾಡೋಕ್ಕೆ ಆಗುತ್ತಾ ನಮ್ಮ ಕೈಯಲ್ಲಿ ಆ, ಅನ್ನೋ ಒಂದು ಕಾನ್ಫಿಡೆನ್ಸ್ ಇದ್ಮೇಲೆ ಮುಂದು ಮುಂದು ಮುಂದುವರಿಯೋದು.
ಅಷ್ಟೇ ಸರ್? ಅಷ್ಟೊಂದ ಕ್ವಶನ್ ಕೇಳಿದ್ರೆ ಇಷ್ಟೇ ಇಷ್ಟ ಅನ್ಸುತ್ತೆ.
ಅಲ್ಲ, ನೀವು ಅದೇ ತಾನೇ ಅಂದ್ರೆ
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ
ಹಾ ಮಾರ್ಕೆಟ್ ಹಿಂಗಿದೆ, ಇನ್ವೆಸ್ಟ್ ಮಾಡಿದ್ರೆ, ಅಂದ್ರೆ ಇನ್ವೆಸ್ಟ್ ಮಾಡೋ ಮುಂಚೆ ಯೋಚನೆ ಮಾಡ್ತೀರಾ ಅಂತ ಕೇಳಿದ್ರಲ್ಲ.
ಎಸ್
ಹಾ, ಸೊ ನಾನು ಅದೇ ಒಬ್ವಿಯಸ್ಲಿ ಯೋಚನೆ ಮಾಡಿ ಮಾಡೇ ಮಾಡ್ತೀನಿ. ಬಟ್ ಅದೇ ನಾನು ನಾನು ಯಾವತ್ತು ಈ ಹೀರೋನ ಹಾಕೊಳ್ಳಿ ಅಂತ ಆಪ್ಷನ್ಸ್ ಕೊಡ್ ಕೊಡ್ಬೋದು if they are confused. ಆ ಥರ ಇದ್ದಾಗ ಮಾತ್ರ ಆಪ್ಷನ್ಸ್ ಕೊಡ್ಬೋದು ಅಷ್ಟೇ ಬಿಟ್ರೆ otherwise it's completely director's call.
Sir, ಈಗ ಮಾ- ಮಾತಾಡ್ಬೇಕಾದ್ರೆ ಡೈರೆಕ್ಟ್ ಆಗಿರ್ಬೋದು ಮತ್ತು ಅಂಕಿತಾ ಮೇಡಮ್ ಕೂಡ ಹೇಳಿದ್ರು, ತುಂಬಾ ದೊಡ್ಡ ಸ್ಕೇಲ್ ಸಿನಿಮಾ, ದೊಡ್ಡ ಸ್ಕೇಲ್ ಸ್ಕೇಲ್ ಸಿನಿಮಾ ಅಂತ ಹೇಳಿ. ಸೊ ನಾವು ಬಜೆಟ್ ಎಷ್ಟು ಅಂತ ಏನಾದ್ರು ಹೇಳ್ಬೋದಾ? ಹೇಳ್ಬೋದಲ್ಲ ಸರ್, ಈಗ ಒಂದೊಳ್ಳೆ content
Six ಹಾ ಒಂದು ಸಿಕ್ಸ್ ಆ್ಯಂಡ್ ಹಾಫ್ ವರೆಗೂ ಆಗಿದೆ first first print.
six and ಅಲ್ವಾ?
ಎಲ್ಲ ಯೂಟ್ಯೂಬಲ್ಲೆಲ್ಲ ಸೂಪರ್ ಆಗಿ ಕೇಳಿಸುತ್ತೆ.
ಹೌದು, ಎಸ್ Yes.
But it's a beautiful trailer and ನಾನು ಸಿನಿಮಾ ಮೂರು ಸಲ ನೋಡ್ಬಿಟ್ಟಿದ್ದೀನಿ ಆಲ್ರೆಡಿ. <laughs> ಸೊ
ಸೊ ibbani thabbida ileyali ಅನ್ನೋ ಚಿತ್ರ, ಇದರಲ್ಲಿ ಹೇಳುತ್ತೆ love is all about magic ಅಂತ ಹೇಳಿ. ಆ ಮ್ಯಾಜಿಕ್ ನ ಫೀಲ್ ಮಾಡುವಂಥ ಒಂದು ಬ್ಯೂಟಿಫುಲ್ ಪ್ರೀತಿ. ಯಾವ ಒಂದು ಮ್ಯಾಜಿಕ್ ನಿಮಗೆ ತುಂಬಾ ಇಷ್ಟ ಆಯ್ತು, ಎಸ್ ಈ ಸಿನಿಮಾನ ನಾನು ನಿರ್ಮಾಣ ಮಾಡ್ಬೇಕಂತ ಅನ್ಸಿದ್ದು?
ನನಗೆ ಡೆಫಿನೆಟ್ಲಿ ಚಾನ್ದು ರೈಟಿಂಗ್. ಯಾಕಂದರೆ ನಾನು ಆ, ಅಂದ್ರೆ ಈ ಜಾನರಲ್ಲಿ ಸುಮಾರು ನಾವು ಲವ್ ಸ್ಟೋರೀಸ್ ನೋಡಿರ್ತೀವಿ, ಬಟ್ ಅದರಲ್ಲಿ ಚಾನ್ ರೈಟಿಂಗಲ್ಲಿ ಏನೋ ಒಂದು ಸ್ಪೆಷಾಲಿಟಿ ಇದೆ. ತುಂಬ ಸ್ಮೂತ್ ಆಗಿ ಸೀನ್ಸ್ಗಳನ್ನ ತಗೊಂಡು ಹೋಗ್ತಾರೆ. ಆ್ಯಂಡ್ ಕೆಲವೊಂದು ಸ್ವಲ್ಪ ಸ್ವಲ್ಪ ಉದ್ದದ ಬರೀತಾರೆ ಕೆಲವೊಂದ್ಸಲ, ಬಟ್ ಅದೆಲ್ಲ ಕಟ್ ಮಾಡಿದ್ದಾರೆ ಇವಾಗ. ಆ್ಯಂಡ್ ನಾನು ಆಲ್ರೆಡಿ ನಾನು ಹೇಳಿದಾಗ ಮೂರು ಸಲ ಸಿನಿಮಾ ನೋಡಿದ್ದೀನಿ ಆಲ್ರೆಡಿ. ಆ್ಯಂಡ್ ನಾನು ತುಂಬ ವೆಯ್ಟಿಂಗ್ ಜನರದ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡೋಕ್ಕೆ.
And your reaction about all our beautiful actors, Vihan, Ankita, Mayuri?
ನಾನು ಶೂಟಿಂಗ್ ಟೈಮಲ್ಲೇ ಚಾನಿಗೆ ಹೇಳ್ತಾ ಇದ್ದೆ that you know both are wonderful performers ಅಂತ.
Ankita Amar ಅಂತೂ I am sure people are going to talk about her performance. ನಾನು ಸಿನಿಮಾ ನೋಡಿದ್ಮೇಲೆ specially called her and you know wished beautiful performance. You know I think I am sure this time ಈ ಈ ಈ ವರ್ಷದ್ದು best actor and best actress ಎರಡು ಯುನೋ vihan ಆ್ಯಂಡ್ ಅಂಕಿತಾಗೆ ಹೋಗುತ್ತೆ. ಆ್ಯಂಡ್ vihan ಅಂದರೆ is is very subtle, but ಅಂದರೆ ನಾರ್ಮಲ್ ಆಗಿ ಸಟಲ್ ಆಗಿ ಪರ್ಫಾರ್ಮ್ ಮಾಡಿದಾಗ ಗೊತ್ತಾಗಲ್ಲ ಅವ್ನು ಎಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾನೆ ಅಂದರೆ. Because ನನ್ನ ಪರ್ಸ್ನಲಿ ನನಗೆ ತುಂಬ ಇಷ್ಟ when people are very subtle and you know they're expressive, and Vihan has that sparkle in his eyes. And ಪ್ರತಿಯೊಂದು ವಿಷಯಗಳನ್ನು ಬರೀ ಕಣ್ಣಲ್ಲೇ ಕನ್ವೆ ಮಾಡುವಂತಹ ಒಂದು ಕೆಪಬಿಲಿಟಿ ಇರುವಂತಹ ಒಬ್ಬ ಆ್ಯಕ್ಟರ್. ಆ್ಯಂಡ್ ಮಯೂರಿ ನಟರಾಜ್ ಅವರು ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅಂದರೆ ಅವರು ಒಂದು ಏಳೆಂಟು ಸೀನಲ್ಲಿ ಬರ್ತಾರೆ ಅಷ್ಟೇ, ಬಟ್ ಆ ಏಳೆಂಟು ಸೀನಲ್ಲಿ ನಾನಿದ್ದೀನಿ ಅಂತ ಹೇಳುತ್ತೆ ಯಾ ಹಂಡ್ರೆಡ್ ಪರ್ಸೆಂಟ್.
Mister
ಸೊ ಮೂರು ಮೂರು ಆ್ಯಕ್ಟರ್ಸ್ ಅದ್ಭುತ.